ಮುಂಬರುವ ದಿನಗಳಲ್ಲಿ ಬ್ರಿಲಿಯಂಟ್ ಶಾಲೆಯ ಅಭಿವೃದ್ಧಿಯ ನೋಟ. ಬ್ರಿಲಿಯಂಟ್ ಕನ್ನಡ ಆಂಗ್ಲ ಮಾಧ್ಯಮ ಕಿರಿಯ ಪ್ರಾಥಮಿಕ ಪ್ರೌಢಶಾಲೆ ಇಂಡಿ 10ನೇ ಅಂತಾರಾಜ್ಯ ಯೋಗ ದಿನಾಚರಣೆಯಂದು ಶಾಲೆಯ ಅಭಿವೃದ್ಧಿಯ ನೋಟ. ಮುಖ್ಯಸ್ಥರಾದ ಎಂಎನ್ ನಾಯ್ಕೋಡಿ ಮತ್ತು ಮುಖ್ಯ ಗುರುಗಳಾದ ಎಚ್ಕೆ ನಾಯ್ಕೋಡಿ ಸತ್ಯಂ ವಾಹಿನಿಯೊಂದಿಗೆ ಮಾತನಾಡುತ್ತಾ, ಸಂಸ್ಥೆಯ ಮುಖ್ಯಸ್ಥರು ಒಂದು ಹೊಸ ಯೋಜನೆ, ಹೊಸ ಯೋಜನೆ, ಹೊಸದೊಂದು ಆಲೋಚನೆಯೊಂದಿಗೆ ಶಿಕ್ಷಣ ಸಂಸ್ಥೆಯನ್ನ ಕಟ್ಟಲು ಮುಂದಾಗಿದ್ದು, ಶಿಕ್ಷಣ ಪ್ರೇಮಿಗಳ ಗಮನ ಸೆಳೆಯುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಹಾಗಾದರೆ ಅವರ ಆಲೋಚನೆ, ಹೊಸ ವಿಚಾರ ಏನೆಂಬುದನ್ನ ತಿಳಿಯೋಣ ಬನ್ನಿ.
ಶ್ರೀಮತಿ ಒಂದು ಆಶಾ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ನಡೆಯುತ್ತಿರುವ ಬ್ರಿಲಿಯಂಟ್ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯು ಸತತ 20 ವರ್ಷಗಳಿಂದ ತನ್ನದೇ ಆದಂಥ ಶಿಕ್ಷಣ ಕ್ಷೇತ್ರದಲ್ಲಿ ಛಾಪು ಮೂಡಿಸಿಕೊಳ್ತಾ ಬಂದಿದ್ದು, ಈಗ ಅದೇ ಶಿಕ್ಷಣ ಸಂಸ್ಥೆಯು ಈ ಮುಂದಿನ ದಿನಮಾನಗಳಲ್ಲಿ ಬರುತ್ತಿರುವ ಮುಂದಿನ ಶೈಕ್ಷಣಿಕ ವರ್ಷದಿಂದ PU science ಮತ್ತು ಕಾಮರ್ಸ್ ಆರ್ಟ್ಸ್ ಕಾಲೇಜನ್ನು ನಡೆಸಲು ಉದ್ದೇಶಿಸಲಾಗಿದ್ದು, ತಮ್ಮ ಮಕ್ಕಳ ಒಂದು ಉಜ್ವಲ ಭವಿಷ್ಯಕ್ಕಾಗಿ ಸರ್ವಾಂಗೀಣ ಹಾಗೂ ಸರ್ವತೋಮುಖ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸಲು ಬಯಸುತ್ತಿದೆ. ನಮ್ಮ ಶಾಲೆಯಲ್ಲಿರ್ತಕ್ಕಂಥ ವಿಶೇಷತೆಗಳು: ಅನಾಥ ಮಕ್ಕಳಿಗೆ ಉಚಿತ ಪ್ರವೇಶವನ್ನು ನಾವು ಪಡೆದುಕೋತೀವಿ ಹಾಗೂ ತಮ್ಮ ಮಕ್ಕಳ ಅಭ್ಯಾಸದ ಮಾಹಿತಿಯನ್ನು ತಮಗೆ ಮೊಬೈಲ್ ಆ್ಯಪ್ ಮೂಲಕ ತಮ್ಮ ಮನೆಯಲ್ಲಿ ಕುಳಿತುಕೊಂಡು ನೋಡುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ಹಾಗೂ ಮಕ್ಕಳಿಗೆ ಫಿಲ್ಟರ್ ನೀರು ಕುಡಿಯುವ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ಹಾಗೂ ತಮ್ಮ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಕಲಿಕೆಗೆ ಏನು ಬೇಕು ಒಳ್ಳೆಯ ವಾತಾವರಣವನ್ನು ನಾವು ಒದಗಿಸ್ತೀವಿ. ಅದೇ ರೀತಿಯಾಗಿ 2025-26ನೇ ಸಾಲಿನಿಂದ ನಮ್ಮ ಶಾಲೆಯಲ್ಲಿ ವಸತಿ ಸಹಿತ ಮತ್ತು ವಸತಿ ರಹಿತ ತರಗತಿಗಳನ್ನು ನಾವು ನಡೆಸ್ತೀವಿ. ಈಗ ನಮ್ಮ ಒಂದು ಹೈಸ್ಕೂಲ್ ಲೆವೆಲ್ದಲ್ಲಿ ಸುಮಾರು 6 ವರ್ಷಗಳಿಂದ ನಾವು ಸತತ 100% ಫಲಿತಾಂಶವನ್ನು ಕೂಡ ನಾವು ಮಾಡ್ಕೋತೀವಿ. ಅದೇ ರೀತಿಯಾಗಿ ನಮ್ಮ ಅಧ್ಯಕ್ಷರ ಸಹಾಯ ಮತ್ತು ಸಹಕಾರದಿಂದ ಮುಂದಿನ ದಿನಮಾನಗಳಲ್ಲಿ ತಮ್ಮ ಮಕ್ಕಳಿಗೆ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಶಿಕ್ಷಣವನ್ನು ಬೇಕೋ ಆ ಶಿಕ್ಷಣವನ್ನು ನಾವು ನೀಡಲು ಹಗಲಿರುಳು ನಮ್ಮ ಶಿಕ್ಷಕರಾಗಿರ್ಬೋದು, ನಾವುಗಳಾಗಿರ್ಬೋದು, ಈಗ ನಾವು ಶ್ರಮವನ್ನು ನಾವು ಕೊಡ್ತೀವಿ ಅಂತ ನಾವು ಹೇಳ್ತೀವಿ. ನಿಮ್ಮ ಮಕ್ಕಳಿಗೆ 2 ಸಲ ಡ್ರೆಸ್ ಕೊಡಲಾಗುವುದು. ಅದೇ ರೀತಿಯಾಗಿ ಬೂಟ್ ಕೊಡ್ತೀವಿ, ಟೈ, ID card ಮತ್ತು ಬೆಲ್ಟ್ ಕೂಡ ನಾವು ಕೊಡ್ತೀವಿ. ತಮ್ಮ ಮಕ್ಕಳಿಗೆ ಒಂದು ಉನ್ನತವಾಗಿರ್ತಕ್ಕಂಥ ಒಂದು ಶಿಕ್ಷಣವನ್ನು ಕೊಡಿಸಲು ನಮ್ಮ ಶಾಲೆಯಲ್ಲಿ 1ನೇ ತರಗತಿಗೆ ಪ್ರವೇಶವನ್ನು ಪಡೆದುಕೊಂಡ್ರೆ ಸಾಕು, ಒಂದು ಡಿಗ್ರಿ ಲೆವೆಲ್ದಲ್ಲಿ ಕೂಡ ನಾವು ಒಂದು ಶಿಕ್ಷಣವನ್ನು ನಮ್ಮಲ್ಲೇ ಕೊಡ್ತೀವಿ ಅಂತ ನಾವು ಇವಾಗ ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ನಾವು ಮುಖ್ಯ ಗುರುಗಳು ಶ್ರೀ HK Naikodi, BA D.Ed.
ಮುಂದಿನ ದಿನಮಾನಗಳಲ್ಲಿ ಉತ್ತಮ ಶಿಕ್ಷಣವನ್ನು ಹೊಂದಿ ಈ ಶಾಲೆಗೆ ಶಾಲೆಯ ಹೆಸರು ಇಡೀ ರಾಜ್ಯದಲ್ಲಿ ಒಂದು ಹೆಸರುವಾಸಿ ಮಾಡುವಂಥ ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ. ಹೆಚ್ಚಿನ ಶಿಕ್ಷಣದಲ್ಲಿ ಗಮನವನ್ನು ಕೊಟ್ಟು ಹೆಚ್ಚಿನ ಬೇರೆ ಬೇರೆ ರಾಜ್ಯಗಳಿಂದ ನಾವು ಇಲ್ಲಿ ಲೆಕ್ಚರ್ಸ್ಗಳ ಕೊಟ್ಟು ತರಿಸಿ ಹೆಚ್ಚಿನ ಶಿಕ್ಷಣದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಉನ್ನತ ಶಿಕ್ಷಣ ಕೊಡುವಂಥ ವಿಚಾರ ಕೂಡ ನಾವು ಹೊಂದಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಬರುವಂಥ ದಿನಗಳಲ್ಲಿ PU college ಆಗಲಿ, ಇವತ್ತು ನಮ್ಮ ಡಿಗ್ರಿ ಕಾಲೇಜ್ ಆಗ್ಬೋದು, ಮುಂದಿನ ದಿನಮಾನಗಳಲ್ಲಿ ನಮ್ಮಲ್ಲಿ ಬಂದಿರುವಂಥ ವಿದ್ಯಾರ್ಥಿಗಳು ಉನ್ನತ ಸ್ಥಾನದಲ್ಲಿ ಒಯ್ದು ನಮ್ಮ ತಾಲೂಕಿನ, ನಮ್ಮ ಜಿಲ್ಲೆಯ ಹೆಸರನ್ನು ಇಡೀ ಭಾರತ ದೇಶದಲ್ಲಿ ಒಂದು ಹೆಸರುವಾಸಿ ಮಾಡುವಂಥ ಕನಸು ಕೂಡ ನಾವು ಕಂಡಿದ್ದೀವಿ.
ಇದೇ ಸಂದರ್ಭದಲ್ಲಿ ಶಾಲಾ ಶಿಕ್ಷಕ ಶಿಕ್ಷಕಿಯರು, ವಿದ್ಯಾರ್ಥಿಗಳು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ರಾಮಚಂದ್ರ ಕಾಂಬಳೆ, ಸತ್ಯಂ ನ್ಯೂಸ್, ವಿಜಯಪುರ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು SATYAM TV Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.